ನೆನಪು ಸವಿ ಸವಿ ನೆನಪು ಸಾವಿರ ನೆನಪು.
Very good, very good. ನಮಸ್ಕಾರ Karnataka ದ ಮಹಾಜನತೆ, ನಾ ಇವತ್ತೆಲ್ಲಿದ್ದೀನಿ ಅಂದ್ರೆ ಬಿಜಾಪುರದ ದಿಂಡವಾರ ಅನ್ನೋ ಒಂದು ಊರೊಳಗಿದ್ದೀನಿ. ಇವತ್ತೇನಾದ್ರ ಒಂದು ಸರ್ಕಾರಿ ಸ್ಕೂಲಿಗೆ ಬಂದೀನಿ. ಈ ಸ್ಕೂಲಲ್ಲಿ ಯಾವ್ಯಾವ ರೀತಿ ಅದಂತ ನಿಮ್ಗೆ ಎಲ್ಲ ರೀತಿ ತೋರಿಸ್ತೀನಿ, ಬರ್ರಿ.
ಸ್ನೇಹಿತರೆ, ನಿಮ್ಮ ಜೊತೆ ಕಲಿತ ಎಲ್ಲ ದೋಸ್ತರಿಗೆ ನೆನಪು ಮಾಡ್ಕೋರಿ. ಇವತ್ತು ನೀ ಮತ್ತು ನಿಮ್ಮ ದೋಸ್ತರು, ನಾ ಮತ್ತು ಎಲ್ಲರೂ ಕೂಡಿ ಹಿಂಗೆ ಹೋಗ್ತಿದ್ದೀವಲ್ಲ, ಇದೇ ಒಂದು ಜಾಗದಾಗರು, ಇದೇ ನಮ್ಮ ಸರ್ಕಾರಿ ಶಾಲೆ ಮುಂದೆ ಇರೋ ಗ್ರೌಂಡ್ದಾಗಿರೋ ನಾವು ಎಷ್ಟೊಂದು ಆಟ ಆಡೀವಿ, ಎಷ್ಟೊಂದು ಜಗಳ ಆಡೀವಿ, ಎಲ್ಲರೂ ಕೂಡಿ ನಕ್ಕೋತಿದ್ವಿ. ಗೊತ್ತಾಯ್ತು ನಿನಗೆ? ನೆನಪು ಬಂತು ಈಗ ನಿನಗೆ? ಹಾಗೆ ಈ ಒಂದು ವಿಡಿಯೋ ಯಾರು ಸ್ಕಿಪ್ ಮಾಡ್ಕೋಬೇಡ್ರಿ, ಫುಲ್ ವಿಡಿಯೋ ನೋಡಿರಿ, ನಿಮಗೆ ಗೊತ್ತಾಗ್ತದೆ. ನೋಡಿರಿ ಈ ಸರ್ಕಾರಿ ಶಾಲೆ ಎಷ್ಟು ಚಲೋ ಅದ ಅಂತನ್ಕ್ರಿ. ನಾವು ಹೆಂಗೆ ಬರ್ತಿದ್ವಿ ಅಂದ್ರೆ ಸರ್ಕಾರಿ ಶಾಲೆಗೆ ಮೊದಲ ಹರಿದ ಅಂಗಿ ಇರ್ತಿತ್ತು, ಹರಿದ ಪ್ಯಾಂಟ್ ಇರ್ತಿತ್ತು, ಮುಗ್ದಾಗ ಸುಂಬಳು ಇರ್ತಿತ್ತು, ಬಾಯಾಗ ಜೊಲ್ದಿರ್ತಿತ್ತು. ಅಂದ್ರೆ ನಕ್ಕೋತ ಬರ್ತಿದ್ವಿ, ನಕ್ಕೋತ ಹೋಗ್ತಿದ್ವಿ. ನಮ್ಮ ಶಾಲ್ಯಾಗ ನಮ್ಮ ಸರ್ ಇಷ್ಟು ಜೋರು ಹೊಡಿತಿರೋದು ನಮ್ಗೆ ಎಷ್ಟು ಪೆಟ್ಟು ಬಡಿತಿತ್ತಂದ್ರೆ ಭಾಳ ಅಂದ್ರೆ ಭಾಳ ನೋವಾಗ್ತಿತ್ತು. ಅದರಿಂದ ಒಂದು ನೀತಿ ಪಾಠ ಇರ್ತಿತ್ತು. ಆ ನೀತಿ ಪಾಠನೇ ಈ ನಮಗೆಲ್ಲರಿಗೆ ಒಳ್ಳೆಯ ವ್ಯಕ್ತಿಯಾಗಿ ಮಾಡಕತ್ತದೋ ದೋಸ್ತ. ನೋಡಿದೇನು, ನಾವು ಹಿಂಗೆ ಓಡಿ ಹೋಗ್ತಿದ್ವಿ. ಸ್ವೀಟ್ ಹತ್ತಿತ್ತಂದ್ರೆ, ಆಗಸ್ಟ್ 15 ತಿತ್ತಂದ್ರೆ ಸ್ವೀಟ್ ಕುಡಿದ್ರೆ ಹಿಂಗೆ ಓಡಿ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಎಷ್ಟು ಓಡಾಡ್ತೀವಿ ಓ ದೋಸ್ತ ನಾವು. ನೆನಪತ್ತೇನು, ನಿಮ್ಮ ಮನ್ಯಾಗ ನೀ ಕದ್ದು ತೊಗೊಂಬರ್ತಿದ್ದಲ್ಲ ರೊಕ್ಕ, ಅದು ತಂದು ನಾವಿಬ್ಬರು ಎಷ್ಟು ಮಜಾ ಮಾಡಿದ್ದೀವಿ, ಎಷ್ಟು ಕುಣಿದಾಡಿದ್ದೀವಿ. ಆ ದಿನಗಳು ಮರಳಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ದೋಸ್ತ. ಆದ್ರೆ ನಾವೆಲ್ಲ ದಾಟಿ ಹೋಗಿವಿ. ಆದ್ರೆ ಈಗ ಸರ್ಕಾರ ಶಾಲೆ ಮುಚ್ಚಕತ್ತವ. ನಾವು ನೀವೆಲ್ಲರೂ ಸೇರಿ ಅದನ್ನು ತಡೆಗಟ್ಟಬೇಕು ದೋಸ್ತ. ನೋಡು ದೋಸ್ತ, ಎಷ್ಟು ಸ್ವಚ್ಛ ಆಗಿಟ್ಟಿದ್ದಾರೋ ನೋಡು ಈ ಒಂದು ಸರ್ಕಾರಿ ಶಾಲೆ. ಆದ್ರೆ ಸರ್ಕಾರಿ ಶಾಲೆ ಚಲೋ ಇಲ್ಲ, ಸರ್ಕಾರಿ ಶಾಲೆ ಚಲೋ ಇಲ್ಲ ಅಂತಲೇ ಎಲ್ಲರೂ ಹೇಳ್ತಾರೆ. ಸರ್ಕಾರಿ ಶಾಲೆ ತಂದು ಹಚ್ಚಿದಂಥ ಮಕ್ಕಳು ವಿಜ್ಞಾನಿಗಳೂ ಆಗಿದ್ದಾರೆ ಹೊರತು ಅಜ್ಞಾನಿಗಳು ಯಾರೂ ಆಗಿಲ್ಲ. ಒಂದು ನೆನಪಿಟ್ಕೋ ದೋಸ್ತ, ಅವರವರ ವೃತ್ತಿ ಜೀವನದಲ್ಲಿ ಅವ್ರು ಏನಾಗಿದ್ದಾರೆ, ಬುದ್ಧಿವಂತರಾಗಿಯೇ ಮುಂದುವರೆದಿದ್ದಾರೆ. ರೈತರಾಗಿದ್ದಾರೆ, ಯೋಧರಾಗಿದ್ದಾರೆ, ದೇಶ ಕಾಯುವ ಸೈನಿಕರಾಗಿದ್ದಾರೆ, ಏನೇನೋ 101 ಆಗಿದ್ದಾರೆ. ಆದರೆ ಯಾರೂ ಫಾಲ್ತು ಅಂತೂ ಆಗಿಲ್ಲ ದೋಸ್ತ. ಹೇಳ್ಬೇಕಂದ್ರೆ ನೋಡು, ಈ ಒಂದು ಸ್ಕೂಲ್ ಎಷ್ಟು ಸ್ವಚ್ಛವಾಗಿಟ್ಟಿದ್ದಾರೆ. ನೆನಪು ಬರ್ಲಕತ್ತದೆ ನಿನಗೆ? ನಂಬಲ್ಲಿನೂ ನಳ ಹಿಂಗೆ ಇರ್ತಿದ್ದೆವು. ನೋಡಿ ಎಷ್ಟು ಸ್ವಚ್ಛವಾಗಿಟ್ಟಿದ್ದಾರೆ ನೋಡಿ, ತರಕಾರಿ ಹೆಚ್ಚಿದ್ದಾರೆ. ನಮ್ಮ ಶಾಲೆಗೂ ಕೂಡ ಇದೇ ರೀತಿ ಕೋಣೆ ಇರ್ತಿತ್ತು, ಇದೇ ರೀತಿ ಅಡುಗೆ ಮಾಡ್ತಿದ್ದರು. ನಾವೆಲ್ಲರೂ ಓಡಿ ಓಡಿ ಹಂಗೆ ಹೋಗ್ತಿದ್ವಿ, ಏನಾದರೂ ಒಂದು ಅವಾಂತರ ಮಾಡಿ ಬರ್ತಿದ್ವಿ. ಆವಾಗ ನಮಗೆಲ್ಲರೂ ಬೈದೇ ಬೈತಿದ್ರು. ಒಂದು ಹಾಡು ಹಾಡ್ತಿದ್ವಿ, ಒಂದೊಂದ್ಲೆ ಒಂದು, ಎರಡೆರಡ್ಲೆ ಎರಡು, ಯಾವುದೋ ಒಂದು ಹಾಡು ಹಾಡ್ತಿದ್ವಿ. ಮೂರು ಮೂರಲೆ ಮೂರು, ಕಾಲು ಜಾರಿ ಬೀಳು, ಏನೋ ಒಂದು ಹಾಡು ಹಾಡ್ತಿದ್ವಿ. ಊಟ ನಿಲ್ಲಿಸುವ ಟೈಮಿಗೆ ಬಂದು ಕೂತ್ ಬಳಿಕ ಮತ್ತು ನಮ್ಮ ಶಾಲ್ಯಾಗ ಸರಿಗೆ ಬೈತಿದ್ವಿ, ಏನೇನೋ ಅಂತಿದ್ವಿ. ಆದ್ರೆ ಮನ್ಯಾಗ ಬಂದು ಎಲ್ಲರನ್ನೂ ರಿವಿಷನ್ ಮಾಡ್ಕೋತಿದ್ವಿ, ಮತ್ತು ಆಟ ಆಡ್ತಿದ್ವಿ. ನೆನಪು ಬರ್ಲಕತ್ತದ ನೋಡಿ. ಇದೇ ರೀತಿ ನಾವು ನಮ್ಮ ಸರ್ ಹೇಳಿದ್ರಂದ್ರೆ ಚಾಚು ತಪ್ಪದೆ ಮಾಡ್ತಿದ್ವಿ. ಆದ್ರೆ ಏನರ ಒಂದು ಅವಾಂತರ ಫಿಕ್ಸ್ ಮಾಡ್ತಿದ್ವಿ. ಆದ್ರೆ ನಮ್ಮ ಸರ್ ಎಷ್ಟೋ ಬೈತಿದ್ರು, ಎಷ್ಟೋ ಹೊಡಿತಿದ್ರು. ಆದ್ರೆ ಅದು ಯಾವುದೂ ನಮ್ಮ ಮನ್ಸಿಗೆ ಹಚ್ಕೋತಿದ್ದಿಲ್ಲ. ಅದೆಲ್ಲ ಮರಿತಿದ್ವಿ, ಮತ್ತು ಮರುದಿನ ಹಾಗೆ ಬರ್ತಿದ್ವಿ ದೋಸ್ತ.
ಬರ್ರಿ ಈಗ ಮೊದಲಿನ ಸ್ಕೂಲ್ ಯಾವ ರೀತಿ ಇತ್ತು ಅಂದ್ರೆ, ನಾವು ಮೊದಲು ಸರ್ಕಾರಿ ಶಾಲೆ ಕಲಿಯೋ ಟೈಮಿಗೆ ಯಾವ್ಯಾವ ರೀತಿ ಇತ್ತು, ಈಗ ಹಂಗೆ ಎಲ್ಲ ತೋರಿಸ್ತೀನಿ. ಬರ್ರಿ, ಒಳಗಿನ ಹೋಗೋಣ ಬರ್ರಿ ಒಳಗೆ.
ವಿದ್ಯಾ ಕೇಂದ್ರ 4ನೇ ಮತ್ತು 5ನೇ ಸ್ಕೂಲ್ ಐತಿ. ಇದು ಅಷ್ಟೇ ಸಣ್ಣ ಸ್ಕೂಲಿಗೆ ಬಂದಿವಿ, ಅಷ್ಟೇನಿಲ್ಲ. ಇದ್ದಟ್ಟಿಗೆ ಮಸ್ತ್ ಇಟ್ಟಿದ್ದಾರೆ ಇವರು, ನೋಡಿರ್ಬೋದು. ಲೈಟ್ ವ್ಯವಸ್ಥೆ ಇಲ್ಲ. ಹಾಂ, ಲೈಟ್ ವ್ಯವಸ್ಥೆ ಸದ್ಯಕ್ಕೆ ಐತಿ ನೋಡಿ. ನಾನು ಫಸ್ಟ್ ಟೈಮ್ ಸರ್ಕಾರಿ ಶಾಲೆಗೆ ಆರಾಮ್ ಲೈಟ್ ಇದ್ದು ಮತ್ತು ಸ್ಕೂಲ್ ನೋಡಕತ್ತಿದ್ದು, ನೀವು ನೋಡಕತ್ತಿರ್ಬೇಕು. ಇದು ಯಾರ್ಯಾರಿಗೆ ನೆನಪೈತೆ ಹೇಳ್ರಿ? ಇಲ್ಲೇ ಇರ್ತೀನಿ. ಇದೆಲ್ಲ ಯಾರ್ಯಾರಿಗೆ ನೆನಪೈತಿ ಹೊಡಿದೆವು?
ನೆನಪು ಸಾವಿರ ನೆನಪು.
ನೀವು ಓಡಿ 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 ಟೈಮ್ ಆಗ್ಲಾರ್ದೆ ಹೋಗ್ತೀರಿ, ಬೆಲ್ ಹೊಡಿದ್ವಿ, ಯಾರ್ಯಾರಿಗೆ ನೆನಪೈತಿ? ನಾವು ಸ್ಕೂಲ್ದಾಗ ಇದ್ದಾಗ ಅಥವಾ ನೀವು ಹೈಸ್ಕೂಲ್ದಾಗ ಇದ್ದಾಗ ನೆನಪು ಯಾರ್ಯಾರಿಗೆ ಐತಿ ಹೇಳ್ರಿ? ಮತ್ತೆ ನೋಡ್ರಿ ಹೆಂಗೈತಿ ಈಗ. ಈಗ ಸಂಡೇ ಮಂಡೇ ಟ್ಯೂಸ್ಡೇ ಅಂತೆಲ್ಲ ಬರ್ದಿದಾರೆ ನೋಡ್ಬೋದು ನೀವು. ಯಾವಾಗ ಈಗ ಬಂದ್ವಿ ಅಂದ್ರೆ ನಮ್ಮ ಊರ್ ನಾವು ಸಣ್ಣವರಿದ್ದಾಗ ನಮ್ಮ ಸ್ಕೂಲ್ ನೆನಪಾಗತ್ತೆ. ನಾವು ಸರ್ಕಾರ ಶಾಲೆ ಕಲಿಯತ್ತೀವಿ ಆಗಲಿ, ಬಾರಿ ಮ್ಯಾಗ ಆಗಲಿ ಎಲ್ಲ ಕಡೆ ಐತಿ. ಇದೊಂದು ಐತಿ. ಮತ್ತು ಒಂದು ಒಟ್ಟು ಏನೋ ಒಂದು ಗುಡ್ ಎನ್ವೈರ್ಮೆಂಟ್ ಐತಿ, ನೀವು ನೋಡ್ಬೋದು. ಹೆವಿ ಹೆವಿ ಗುಡ್ ಎನ್ವೈರ್ಮೆಂಟ್ ಐತಿ. ನಾವೆಲ್ಲ ಸರ್ಕಾರ ಶಾಲೆ ಚಲೋ ಇಲ್ಲ, ಸರ್ಕಾರ ಶಾಲೆ ಚಲೋ ಇಲ್ಲ ತಲಗತ್ತಿರ್ತಲ್ಲ, ಸರ್ಕಾರ ಶಾಲೆ ಮಸ್ತ್ ಅದಾವ, ಬರ್ಬೋದು. ಇದು ಕಾರ್ಯ ಆಫೀಸ್ ರೂಮ್ ಇದ್ದಂಗೆ ಕಾಣಿಸ್ತೈತೆ. ಸಣ್ಣ ಸ್ಕೂಲ್ ಇದ್ರು ಮಸ್ತ್ ಇಟ್ಟಿದ್ದಾರೆ ನೋಡ್ರಿ, ಎಷ್ಟು ಮಸ್ತ್ ಇಟ್ಟಿದ್ದಾರೆ ನೋಡ್ರಿ. ನೋಡ್ಬೋದು ಈಗ ಭಾಳ ಅಂದ್ರೆ ಭಾಳ ಭಾಳ ಸೂಪರ್ ಆಗಿ ಇಟ್ಟಿದ್ದಾರೆ ಹುಡುಗರು. ಮತ್ತು ಅಷ್ಟು ಆಕ್ಟಿವ್ ಆಗಿನೂ ಅದಾವ ಹುಡುಗರು. ಇಲ್ಲಿ ಕಲಿಯೋ ಶಿಕ್ಷಕರು ಭಾರಿ ಅದಾರ. ಇಂಥ ನೋಡ್ಬೋದು ಅಂದ್ರೆ ಈ ಆಕ್ಟಿವ್ ಅದಾರ ಹುಡುಗರು, ಕೇಳಬಾರ್ದು ನೀವು ನೋಡ್ಬೋದು. ಅಲ್ಲಿಂದ ಹಂಗೆ ಡ್ರಿಲ್ ಮಾಡಿರ್ತಾರೆ. ಬಟ್ ನೈನ್ ಮಾಡೋದು ನಿಮ್ಮ ಒಳಗಿನೆಲ್ಲ ತೋರಿಸ್ಬೇಕಂತ ಕೇಳ್ತೀನಿ. ಬರ್ರಿ ಈಗ ಹೋಗಂಬರ್ರಿ. ನೋಡಿ ಸರ, ನಾವು ಸಣ್ಣವರಿದ್ದಾಗ ನಲಿಕಲಿ ಅದ್ರ 1ನೇ ತರಗತಿಯಿಂದ ಅಡ್ಮಿಷನ್ ಮಾಡಿರಲ್ಲ. ನಮ್ಮ ನಲಿಕಲಿ ಅಂದ್ರೆ ಗೊತ್ತಾಗ್ಬಿಡ್ತೈತೆ ನಿಮ್ಗೆ, ನೆನಪು ಬಂದ್ಬಿಡ್ತೈತಿ. ನಿಮ್ಮ ಸಂಗತಿದ್ದ ಸುತ್ತಮುತ್ತ ಫ್ರೆಂಡ್ಸ್ ಆಗಲಿ ಸ್ನೇಹಿತರು. ಅವಾಗ ಏನೋ ನಮ್ಮ ಸಣ್ಣವರಿದ್ದಾಗ ಯಾವ ಹುಡುಗೋ ಯಾವ ಹುಡುಗೋ ಯಾವ ಜಾತಿ ಅನ್ನೋದು ಗೊತ್ತಿಲ್ಲ, ಏನನ್ನೋದು ಗೊತ್ತಿಲ್ಲ. ನಾವು ಏನಂದ್ರೆ ನಮ್ಮ ಜಾತಿ ಬೇರೆ ಅನ್ನೋದು ಗೊತ್ತಿರ್ತಿಲ್ಲ. ಆ ರೀತಿ ನಮ್ಗೆ ಕಲ್ಸ್ಕೊಟ್ಟಿದ್ರು. ಬರೀ ಇವಾಗ ಎಲ್ಲ ಗಾಡಿ ಮೇಲೆ ಚಿತ್ರ ಹಚ್ತಿದ್ರು, ಏನೇನೋ 108 ಹಚ್ತಿರು. ಪ್ರತಿಯೊಂದೆಲ್ಲ ತೋರಿಸ್ತೀನಿ ಬರ್ರಿ. ನಿಮ್ಗೆ ನೆನಪು ಬಂದೇ ಬಿಡ್ಬೇಕು ನಿಮ್ಗೆ. ನೀವು ಸಣ್ಣವರಿದ್ದಾಗಿಂದೆಲ್ಲ ಈಗ ನೆನಪು ಮಾಡ್ಕೋತಿರ್ಬೇಕು. ಆ ರೀತಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ಆ ರೀತಿ ಐತಿಲ್ಲ ಒಳಗೆ ಹೋಗಂಬರ್ರಿ. ಓಹೋ ಹೋ ಸೂಪರ್ ನೋಡ್ರು ನೋಡ್ರಿ ನೋಡ್ರಿ ಹೆಂಗೈತಿ ನೋಡ್ರು. ನಮ್ದು ಇಂಥ ಜಿಂದಗಿ ಲೈಫ್ ಅಂದ್ರೆ ಇಂಥ ಲೈಫ್ ನಾವು ಕರ್ಕೊಂಡ್ ಬಂದ್ಬಿಟ್ಟಿವಿ ನೋಡ್ರಿ. ಹಿಂಗೆಲ್ಲ ಎಲ್ಲಾರು ನಾವು ಸಣ್ಣವರಿದ್ದಾಗ ಎಲ್ಲೇ ಹೋದ್ರು ಅಂತ ಸ್ಕೂಲ್ ಆಯ್ತಂದ್ರೆ ಸರ್ಕಾರ ಶಾಲೆ ಈ ರೀತಿ ಇಟ್ಟೇ ಇಟ್ಟಿರ್ತಾರೆ. ನಲಿಕಲಿ ಬುಕ್ಕ ಓದೋದತ್ತ ಏನೇನೋ ಮಾಡೋದತ್ತ. ಇಲ್ಲಿ ನೋಡ್ರಿ ಮ್ಯಾಕ್ ಹಚ್ಚಿದಾರ ನೋಡ್ರು. ಈಗ ಈ ಒಂದು ವಿಡಿಯೋ ಯಾರು ಸ್ಕಿಪ್ ಮಾಡ್ಕೋಬೇಡ್ರಿ, ಇಂಥ ಎಂಜಾಯ್ಮೆಂಟ್ ಯಾರು ಕಳ್ಕೊಕೋಬೇಡ್ರಿ. ನೆನಪು ಮಾಡ್ಕೊಳು, ಏನ್ ಮಾಡ್ತೀರಿ ನೋಡ್ರಿ ಸ್ವಲ್ಪ. ಹಾಗೆ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ಸ್ವಲ್ಪ ಲೈಕ್ ಮಾಡಲ್ಲ ಹಂಗೆ. ಬರ್ರಿ ಬರ್ರಿ ನೋಡ್ರಿ ಹೋಗಿ ನೋಡ್ರಿ. ಈಗ ಲೆಕ್ಕ ಬಿಡಿಸುವೆಯಾ ಯಾರಿಗೆ ನೆನಪದ ಇಂಥವಲ್ಲ? ಮತ್ತ ಕೊಡುವ ಆಟ ಇರಾ ನಿಮ್ಗ ನೋಡ್ರಿ ಮ್ಯಾಗಿನೆಲ್ಲ ನಿಮ್ಗೆಲ್ಲ ತೋರಿಸ್ತೀನಿ, ಎಲ್ಲ ನೆನಪು ಬಂದಿರ್ಬೇಕು. ಯಾರ್ಯಾರೆಲ್ಲ ಈ ರೀತಿ ಹಚ್ಚಿದ್ರಿ ಹೇಳ್ರಿ, ಯಾರೆಲ್ಲ ಹರಿದಿರಿ ಮತ್ತ ಸ್ಕೂಲ್ದಾಗ ಇದ್ದಾಗ ಜಗಳ ಆಡ್ಕೋತು ನೋಡಿರ್ಬೋದು. ಎಲ್ಲಾ ರೀತಿ ಎಲ್ಲಾ ಸ್ಕೂಲ್ ಒಳಗಂತ್ರಿ ಈ ರೀತಿ ಇದ್ದೇ ಇಟ್ಟಿರ್ತಾರೆ ಸರ್ಕಾರಿ ಶಾಲೆ ಒಳಗ. ಹುಡುಗರಿಗೆ ತಿಳಿಬೇಕು ಅಂತಂಕರೆ ನೋಡ್ರಿ. ಸಾರಿಗೆ ಹಾಡು ಬಂತೋ ಬಂತೋ ಬಸ್ ಬಂತೋ ಕೆಂಪು ಬೋರ್ಡ ನೋಡ್ರಿ ಹೆಂಗೈತಿ. ಕೆಲರಿ ನಮ್ ಸರ್ಕಾರ ಏನೇ ಅಂದ್ರು ಸೌಲಭ್ಯ ಕೊಡ್ತದ, ಅದು ಯೂಸ್ ಮಾಡ್ಕೋಬೇಕು ಅಷ್ಟೇ. ನಾವು ನಮ್ಮ ಶಾಲೆ ಸರ್ಗಳ ಮ್ಯಾಗ ಹೋಗ್ತಿರ್ತದ, ಮೇಡಮ್ ಅವ್ರ ಮ್ಯಾಗ ಹೋಗ್ತಿರ್ತದ, ಅಲ್ಲಿರುವಂತ ಶಿಕ್ಷಕರಾಗ್ಲಿ ಅಲ್ಲಿರುವಂತ ಸಾರ್ವಜನಿಕರ ಮ್ಯಾಗ ಹೋಗ್ತಿರ್ತದ ಅಷ್ಟೇ. ನೋಡ್ರಿ ಯಾವ ರೀತಿ ಇಟ್ಟಿದಾರೆ ವ್ಯಕ್ತಿತ್ವ. ಮತ್ತ ಯಾರ್ಯಾರೆಲ್ಲ ಈ ರೀತಿ ಇಟ್ಟಿದ್ರಿ ಅವಾಗಿನ ಸ್ಕೂಲ್ ಬ್ಯಾಗ್ ನೋಡ್ರಿ. ಅವಾಗ ನಾವು ಸಣ್ಣರಿದ್ದ ಬ್ಯಾಗ್ ಇಂತ ತರ್ತೀವಿ ನೋಡ್ರಿ, ಹಿಂಗೆ ಇರ್ತಿತ್ತು ನಮ್ ಬ್ಯಾಗ್ ನೋಡಿ. ಆದ್ರೆ ಈಗ ಬ್ಯಾಗ್ ನೋಡಿದ್ರ ಕೇಳಬಾರ್ದು. ಈ ರೀತಿ ಬರ್ದಿಡ್ತಿದೀವಿ, ಏನೇನೋ ಕೆಲಸ ಮಾಡ್ತಿದೀವಿ. ಬಡಿ ಹೆಂಗ ಇರ್ತಾರ ಇಲ್ಲಿ ಬಡಿಗೆ ಬಡಿಗೆ ಬಿಡ್ಲಿಕ್ಕ ಅವಾಗಿತ್ತು ಅವಾಗ.
ಏನೂ ಇಲ್ಲ, ಅಣ್ಣ ತಂಗಿ ಅಣ್ಣನ ಸಂತೆಗೆ ಹೋದನು, ಸಂತೆಯಿಂದ ಬಣ್ಣ ಬಣ್ಣದ ಬುಗುರಿ ತಂದನು. ಅವಾಗಿಂದೆಲ್ಲ ಐತಿ ಟೈಮ್ ಟೇಬಲ್. ಸೋಮವಾರ ಈ ರೀತಿ ಇರ್ತಿತ್ತು. ಹೆವಿ ನೋಡ್ಬೋದು, ಮಸ್ತ್ ಐತಿ. ಈ ರೀತಿ ಡ್ರಿಲ್ ಮಾಡಕ್ಕೆ ನಿಮ್ಗೆ ಎಷ್ಟು ಮಂದಿ ಓಡಿ ಹೋಗಿರಿ? ನಾನಂತೂ ಕೇಳೇಬಾರ್ದು, ನಾನಂತೂ ಡ್ರಿಲ್ಲೇ ಮಾಡ್ಕೋಗಿಲ್ಲ. ನಮ್ಮ ಸರ್ ಇವತ್ತು ಎಷ್ಟು ಉಡ್ಸ್ಕೊಂಡಿವೋ ಏನೇನು ಮಾಡಿವೋ ಯಪ್ಪ ಅವಾಗಿಂದ. ನಿಮ್ಗೆ ನೆನಪು ಬರ್ಲಾಗತ್ತೈತಿಲ್ಲ, ನೀವು ಹಿಂಗೆ ಮಾಡಿರಲ್ಲ. ನೀವು ಪ್ರತಿಯೊಬ್ರು ಮಾಡಿರ್ತೀರಿ. ಸರ್ಕಾರ ಶಾಲೆ ಯಾರ್ಯಾರು ಕಲ್ತೀರಿ ಪ್ರತಿಯೊಬ್ರು. ಶನಿವಾರ ದಿನ ನಮ್ಗೊಂದು ಇದಿದ್ದಪ್ಪ ಯುದ್ಧ ಇದ್ದಪ್ಪ ಅವಾಗ ನಮ್ಗೆ ಶನಿವಾರ ದಾಟ್ ಹೋಯ್ತು ಅಂದ್ರೆ ಒಂದು ಯುದ್ಧನೇ ಗೆದ್ದು ಬಂದಿರಪ್ಪ ಆಗ್ತಿತ್ತು, ಒಂದು ಸಂತಸ ಆಗ್ತಿತ್ತು ನಮ್ಗೆ ಆ ರೀತಿ. ಇವಾಗ ಅದ್ರಲ್ಲಿ ಬಂದೀನಿ, ಇಲ್ಲಿ ಬಂದಿದ್ದಕ್ಕೆ ಒಂದು ಗುಡ್ ಎನ್ವೈರ್ಮೆಂಟ್ ಕ್ರಿಯೇಟ್ ಆದಪ್ಪ. ಬಟ್ ಅಂದ್ರೆ ನಿಮ್ಮ ತೋರಿಸ್ತೀನಿ ಬರ್ರಿ ಇನ್ನೊಂದು ಸರ್ತಿ ಸರಸರವಣಿ ಹೊಡೆದು ನೋಡ್ರಿ. ಅಲ್ಲಿ ನೆನಪು ಬರ್ಲಾಗತ್ತೈತಿಲ್ಲ, ಈ ರೀತಿ ಮಾಡಿ ಯಾರ್ಯಾರು ಮಾಡಿ ಹೇಳಿ. ಈ ರೀತಿ ಫುಲ್ ಹೆವಿ ಹೆವಿ ಫುಲ್ ಈ ರೀತಿ ಮಾಡಿದ್ರಲ್ಲ.
ಈ ತರ ಇಡಿ ಎಲ್ಲರೂ.
ಹಾಗೆ
ಈ ಕಡೆ ತಿರ್ಗಿ ಎಲ್ಲರೂ.
ನೋಡ್ರಿ ನೋಡ್ರಿ, ಈ ಸಾರ್ವಜನಿಕರು ಬರ್ಲಿಕತ್ತಾರ ಈಗ ಇದ್ರೊಳಗೆ.
ಕೈ ಸೀದಾ ಇರ್ಬೇಕು, ಬೆಂಡ್ ಇರ್ಬಾರ್ದು. ಈ ತರ ಇರ್ಬಾರ್ದು, ಈ ತರ ಇರ್ಬೇಕು. ಮತ್ತೆ ಈ ಕಡೆ ತಗೋರಿ, ಮತ್ತೆ ಈ ಕಡೆ ತಗೋರಿ, ಆ ಕಡೆ ತಿರುಗ್ರಿ. Yes, very good. ಈ ಕಡೆ.
ನೋಡಮ್ ಬರ್ರಿ ಯಾವ್ಯಾವ ರೀತಿ ಯಾವ ರೀತಿ ನಿಂತಿದ್ರ ಅಂತ ಒಬ್ಬೊಬ್ರದ್ದು ಒಂದೊಂದು ರೀತಿ ಕ್ಲಿಪ್ ತೋರಿಸ್ತಾ ಹೋಗ್ತೀನಿ. ನೋಡಕತ್ತೆ ಬರ್ರಿ. ಹಂಗ ಏನ್ ಸುದ್ದಿ ಅಕ್ಕ ಫುಲ್ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋ ನೋಡ್ರಿ, ಯಾರು ಸ್ಕಿಪ್ ಮಾಡ್ಕೋಬೇಡ್ರಿ. ಹುಡುಗರು ಏನೇ ಅಂದ್ರು ಮಾತಂತ್ರ ಒಟ್ಟ ಕೇಳಲ್ಲ. ನೋಡ್ರಿ ಎಷ್ಟು ಕಷ್ಟ ಪಡಕತ್ತಾರ ನೋಡ್ರಿ ನಮ್ಮ ಸರ್ಗಳು. ನೋಡ್ರಿ ನೋಡ್ರಿ ಎಷ್ಟು ಕಷ್ಟ ಪಡಕತ್ತಾರ ನೋಡ್ರಿ. ಈಗ ನಾವು ಸಣ್ಣವಿದ್ದಾಗ ನಾವು ಹಿಂಗೆ ನಿಂದಿರ್ತೀವಿ.
ಹೌಸ್ the ಜೋಶ್ ಅಂತೀನಿ, ಎಲ್ಲಾರು ಹೈ ಸರ್ ಅನ್ಬೇಕ. ಏನನ್ಬೇಕು? ಕೇಳ್ಸಾತಿಲ್ಲ. How's the Josh, how's the Josh.
ಒಂದು ವಿಡಿಯೋ ಸ್ಕಿಪ್ ಮಾಡ್ಕೋಬೇಡ್ರಿ, ಫುಲ್ ವಿಡಿಯೋ ನೋಡ್ರಿ. ಏನಾಗಲ್ಲ ಬರ್ರಿ, ಒಂದು 5 ನಿಮಿಷ ನಿಮ್ ಓಲ್ಡ್ Memories ಎಲ್ಲ ವಾಪಸ್ ಬರ್ತಿರ್ತಾವ ನೋಡ್ರಿ. ಯಾರೆಲ್ಲ ಹಿಂಗೆ ನಿಂತೀರಿ ಕಮೆಂಟ್ ಮಾಡ್ರಿ ಹಂಗೆ ಕಮೆಂಟ್ ಬಾಕ್ಸ್ದಾಗ.
ಎಲ್ಲಾರು ತಳ್ಕೊಂಡ್ರಿ ಸ್ಟೂಡೆಂಟ್, ತಳ್ಕೊಂಡ್ರಿ. ಎಕ್ಸರ್ಸೈಸ್ ಮಾಡ್ತಿರಲ್ಲ, ಅದಕ್ಕೆ ಈಸಿ ಆಗ್ತದೆ. ಇನ್ನ ಜೋಶ್, ಇನ್ನ ಜೋಶ್, fast, fully fast, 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 ಇನ್ನ ಫಾಸ್ಟ್, ಫಾಸ್ಟ್, ಒನ್, ಫಾಸ್ಟ್, ಇನ್ನ ಇನ್ನ.
ಅಡಿ ಅಡಿ
ಓಕೆ, ರಿಲ್ಯಾಕ್ಸ್.
ಸ್ವಲ್ಪ ಚಪ್ಪಲ ತೊಡ್ರಿ ಹಂಗೆ ಎನ್ಕರೇಜ್ ಮಾಡ್ಬೇಕು.
2
ಎಲ್ಲಿದ್ದಿ ಹೆಂಗ್ ಮಾಡಕತ್ತಾರ ಹಿಂಗ
5 6 7 8
ಹಿಂಗ ಆಗಲ್ಲ. ಮಾಡ್ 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 ಶಾಣೆ ಅದ ಮಾಡ್ ಮಾಡ್ ಆಗಲ್ಲ ಮಾಡ್ತೀವಿ ಆಗಲ್ಲ. ಹಾ ಹಾ ಎತ್ತಿ ಮ್ಯಾಗ ಎತ್ತ. ಹಾ ಗುಡ್
1 2 1 2 3 round ತಿರುಗಿಸ್ಬೇಕು ಈ ತರ.
God.
Okay, ready, start. 1 2 3 round ತಿರುಗಿಸ್ಬೇಕು. ರೌಂಡ್ ಆ ಥರ ಅಲ್ಲ. Okay, first relax. Hello girls, relax. ಎಲ್ಲಿ ನೋಡಿ, ಈ ತರ ಹಿಪ್ ಕ್ಯಾಚ್ ಮಾಡ್ರಿ, ಈ ತರ ರೌಂಡ್ ತಿರುಗಿಸ್ಬೇಕು. ಹೇಳ್ತಾ ರೆಡಿ, ಸ್ಟಾರ್ಟ್. 1 2 4 5 6 7.
ಮ್ಯೂಸಿಕ್ ನಾವು ಸಣ್ಣರಿದ್ದವ್ರು ಹಿಂಗೆ ಮಾಡ್ತೀವಿ ಬರ್ರಿ ಅಪ್ಪ. ನಾವೆಲ್ಲ ಹಿಂಗೆ ಇದು ಹಿಂತಿದ್ದ ಎಲ್ಲ ಅದ ಯಾರು ಹೋಗ್ತೀವಿ ಎಲ್ಲ ಕಂಪೌಂಡ್ ಅಂತೀವಿ ಎಲ್ಲ ನಾವು ಭಾರಿ. ನಾವು ನೀವು ಹಿಂಗೆ ಮಾಡಿರ್ತದ ನನಗೆ ಗೊತ್ತದ. ಇನ್ನ ಹಿಂಗೆ ನೋಡಿರ್ಬೋದು ಒಂದು ಕ್ಲಿಪ್ ಹಾಕಿರಿ ಸರ್. ಇಲ್ಲಿ ಹುಡುಗರು ಯಾರು ಹೋದ್ರು, ಇಲ್ಲಿ ಹೋದ್ರು ನಮ್ದು ನೋಡಿ ಅಲ್ಲಿ ನಿಂತಿರ್ತಾರೆ, ಅಲ್ಲಿ ಮೂಲೆ ಹೋಗ್ಕೊಂಡು ನಿಂತಾರೆ. ಇಲ್ಲಿ ನೋಡಿ ಕದ್ ಕದ್ದು ಕಾಣಿಸ್ತದೆ. ಹಾ ಅಲ್ಲಿ ಕಾಣಿಸ್ತಾ ನೋಡಿ, ಅಲ್ಲಿ ನೋಡಿ. ಹಾ ಅಲ್ಲ ನೋಡಿ, ನಾವು ಹಿಂಗೆ ಮಾಡಿದೀವಿ, ಎಲ್ಲ ಇದು ಮಾಡಿದೀವಿ ನೋಡ್ರಿ. ಇಲ್ಲಿ ಮಸ್ತ್ ಐತಿ. ಎಷ್ಟು ಇದು ಮಾಡ್ತಾ ನೋಡಿ ತಗೊಂಡ ನೋಡಿ. ಆಯ್ತು, ಏನಿಲ್ಲ ನೋಡ್ರಿ. ಈ ಸರ್ಕಾರ ಸ್ಕೂಲ್ ಬಂದು ನೋಡ್ಕತ್ರ ಸರ್ಕಾರ ಸ್ಕೂಲ್ ಅಂತ ಅನ್ಸಲ್ಲ, ಅಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಇದು. ನೋಡ್ಬೋದು ಎಲ್ಲಾ ರೀತಿಯಿಂದ ಹೆವಿ ಹೆವಿ ಅದ. ಇರೋದೇ ಒಂದ್ ಸ್ವಲ್ಪ ಜನ ಮಕ್ಳು ಇದ್ರು ಎಷ್ಟು ಖುಷಿಯಿಂದ ಅದಾರ. ನಾವು ಬಂದೀವಿ ಅಂದ್ರೆ ಯಾವ ರೀತಿ ಎಷ್ಟು ಖುಷಿ ಕಾಣಿಸುತ್ತೆ ಕಣ ಮಕ್ಳು ಅದಾರ. ಏನೇನಾಗ್ತದೆ ಎಲ್ಲ ನಿಮ್ಗೆ ಒಂದೊಂದು ತೋರ್ಸ್ಕೊತ ಹೋಗ್ತೀನಿ. ಇಲ್ಲಿ ಎನ್ವೈರ್ಮೆಂಟ್ ಅಂತ ರೀತಿ ಮಸ್ತ್ ಐತಿ, ನೋಡ್ಬಾರ್ದು. ಬೇರೆ ಸಾಲಿ ಈ ಸಾರಿ ಕಂಪೇರ್ ಮಾಡೋದಂದ್ರ ಹೆವಿ ಹೆವಿ ಐತಿ, ನೋಡ್ಬೋದು. ಇರೋದೇ ಸ್ವಲ್ಪ ಜನ ಮಕ್ಳು ಇದ್ರು ಭಾರಿ ಅಂದ್ರೆ ಭಾರಿ ಅದಾರ ಮಕ್ಕಳು.
ಎಷ್ಟೊಂದು ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತಿದ್ದವ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡುವ ಮೇಷ್ಟ್ರುಗಳೇ ತಮ್ಮ ಮಕ್ಕಳನ್ನು ಒಯ್ದು ಪ್ರೈವೇಟ್ ಶಾಲೆಗೆ ಹಚ್ತಾರೆ. ನಿಷ್ಕಲ್ಮಶವಾದ ಮನಸ್ಸುಗಳ ಜೊತೆ ಆಟ ಆಡಿದ್ದು, ಕೆಲವು ಕ್ಷಣಗಳ ಕಾಲ ಕಳೆದಿದ್ದು ತುಂಬ ನೆನಪಿಡುವಂಥದ್ದು ಸ್ನೇಹಿತರೆ. ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗ್ತಿದೆ, ನಿಮ್ಗೆ ಖುಷಿ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಿದ್ರಲ್ಲ, ಶೇರ್ ಮಾಡಿ, ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನಿಮಗೆಲ್ಲರೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮಗೆ ಸಹಕರಿಸಿದ ಎಲ್ಲ ಸಾರ್ವಜನಿಕರಿಗಾಗಲಿ, ಈ ಒಂದು ಶಾಲೆಯ ಹೆಡ್ ಮಾಸ್ಟರಿಗೆ ತುಂಬ ಹೃದಯದ ಧನ್ಯವಾದ, ಮಕ್ಕಳಿಗೂ ತುಂಬ ಹೃದಯದ ಧನ್ಯವಾದ.